ಸೊ ಇಲ್ಲಿ ನೋಡ್ಬೋದು, ಇದು ನಮ್ಮ ಪ್ರೀಮಿಯಂ ಮಿಷಿನ್ನು. ಕ್ವಾಲಿಟಿ ನೋಡಿ, ತುಂಬಾ ಚೆನ್ನಾಗಿದೆ.
ಸೊ ನಿಮಗೆ ಇದರಲ್ಲಿ 12 ವರ್ಷ ಸರ್ವಿಸ್ ವಾರಂಟಿ ಕಂಪ್ಲೀಟ್ ಸಿಗುತ್ತೆ. ಸೊ ನೀವು ತೊಗೊಂಡೋಗಿ 6 ಮಂತ್ಸ್ ಒಳಗಡೆ ಏನಾದರೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆಗಿ ನಿಮಗೆ ಮೋಟರ್ ಏನಾದರೂ ಕೆಟ್ಟೋಯ್ತಂದರೆ, ಸೊ ಅಪ್ ಟು 6 ಮಂತ್ಸ್ವರೆಗೂ ರಿಪ್ಲೇಸ್ಮೆಂಟ್, ಮೋಟರ್ ವೈಂಡಿಂಗ್ ರಿಪ್ಲೇಸ್ಮೆಂಟ್ guarantee ಕೊಡ್ತೀನಿ. ಅಪ್ ಟು 12 ವರ್ಷದವರೆಗೂ ಸರ್ವಿಸ್ ವಾರಂಟಿ ಕೂಡ ಫ್ರೀ ಕೊಡ್ತೀನಿ. ಸ್ಪೇರ್ಸ್, ಏನೇ ಒಂದು ಸ್ಪೇರ್ಸ್ ಹೋದರೆ ಅವನಿಗೆ ಒಂದು ಮಿನಿಮಮ್ ಚಾರ್ಜಸ್ 200 to 300 rupees spares ಆಗುತ್ತೆ. ಸ್ಪೇರ್ಸಿಗೆ ಮಾತ್ರ ಚಾರ್ಜ್ ಮಾಡ್ತಾರೆ. ಸರ್ವಿಸ್ ಚಾರ್ಜು ಕಂಪ್ಲೀಟ್ಲಿ 12 ಇಯರ್ಸ್ವರೆಗೂ ಫ್ರೀ ಇರುತ್ತೆ. ಇಡೀ ಮಿಷಿನ್ ಕಂಟ್ರೋಲು ಈ ಟ್ರಿಗರಲ್ಲಿ ಇರುತ್ತೆ. ಇದನ್ನ ಹಿಡಿದ್ರೆ ವಾಟರ್ ಸಪ್ಲೈ ಬರುತ್ತೆ, ಕರೆಂಟ್ ಸಪ್ಲೈ ಬರುತ್ತೆ. ಇದನ್ನ ಬಿಟ್ಟರೆ ವಾಟರ್ ಸಪ್ಲೈ ಸ್ಟಾಪ್ ಆಗುತ್ತೆ, ಕರೆಂಟ್ ಸಪ್ಲೈ ಸ್ಟಾಪ್ ಆಗುತ್ತೆ.
ಈ ಕೈ ಹಿಡಿದ್ರೆ ಅಷ್ಟೇ.
ನೀವು ಕೈ ಹಿಡಿಯೋಕ್ಕಾಗಲ್ಲ, ಹಿಡಿದ್ರೆ ಮಾತ್ರ ನಿಮಗೆ ಏಟ್ ಬೀಳುತ್ತೆ. ನೋಡಿ, ಸುಮ್ಮನೆ ಹಿಂಗೆ ಹಿಡಿದು ನೋಡಿ, ಬರೀ ಹಿಂಗನ್ನಿ, ನೀವು ಕೈ ಹಿಂಗನ್ನಿ.
ಮಾರ್ಕೆಟಲ್ಲಿ ನಾನು ನೋಡಿದ ಪ್ರಕಾರ ಕಾಂಪಿಟೇಟಿವ್ ಪ್ರೈಸ್ ಕೊಡ್ತಾ ಇದ್ದಾರೆ. ಈ ಪ್ರೈಸ್ಗಿಂತ ಕಡಿಮೆ ಮಾರ್ಕೆಟಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ, ಇದಂತೂ ಗ್ಯಾರಂಟಿ. ಹಾಗಾಗಿನೇ ನಾನು ನಂದಿನಿ ಇಬ್ರು ಇವತ್ತು AS ಪ್ರೈಮಿಗೆ ಬಂದಿದ್ದೀವಿ. ಸ್ನೇಹಿತರೆ, ನಾವಿವತ್ತು ಒಂದು AS prime ಅನ್ನುವಂಥ ಒಂದು ಶೋರೂಮ್ಗೆ ಬಂದಿದ್ದೀವಿ. ಸೊ ನಮಗೆ ಬೇಕಾದಂಥ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ತಗೊಳ್ತಾ ಇದ್ದೀವಿ ಇವತ್ತು. ಸೊ ಫಸ್ಟ್ ಪ್ರಾಡಕ್ಟ್ ಏನಪ್ಪ ಅಂತಂದರೆ, ನಾವು ತಗೊಳ್ತಾ ಇರೋದು ಪ್ರೆಷರ್ ವಾಷರ್. ಸೊ ಈ ಒಂದು ವಾಷರ್ನ ಅವಶ್ಯಕತೆ ನಮಗಿತ್ತು. ಯಾಕೆ ಅಂತ ಅಂದರೆ, ಎಲ್ಲ ಕಡೆ ನಾವು ಟ್ರಾವೆಲಿಂಗ್ ಮಾಡ್ತಾ ಇರೋದ್ರಿಂದ ಸೊ ನಮಗಿದ್ರ ಅವಶ್ಯಕತೆ ಇತ್ತು. ಸೊ ತಗೊಳ್ತಾ ಇದ್ದೀವಿ ಇವಾಗ. ಬನ್ನಿ, let's checkout, unbox ಮಾಡೋಣ. ಇದರಲ್ಲಿ ಆಲ್ರೆಡಿ ಸೆಲೆಕ್ಷನ್ ಮಾಡಿದ್ದೀವಿ. ನಮಗೆ AS ಪ್ರೈಮ್ನ ಹಜಾರ್ ಅವರು ಒಂದಷ್ಟು ಮಾಡೆಲ್ಸ್ಗಳನ್ನ ತೋರಿಸಿದ್ರು, ನೀವು ಇಲ್ಲಿ ನೋಡ್ಬೋದು. So basic to advance ಮಾಡಲು. ಸೊ ನಾನು ಚೂಸ್ ಮಾಡ್ತಾ ಇರೋದು ಈ ಒಂದು ಅಡ್ವಾನ್ಸ್ ಮಾಡಲನ್ನು. ಯಾಕೆ ಅಂತ ಅಂದರೆ, ನನ್ನ ಯೂಸೇಜು ತುಂಬಾ ಜಾಸ್ತಿ ಇದೆ. ಈಗ ಆಲ್ರೆಡಿ ನಮ್ಮನೇಲಿ ಎರಡು ಇರ್ಟಿಗಾ ಕಾರ್ ಇದೆ ಆ್ಯಂಡ್ ಒಂದು ಸ್ಕೂಟಿ ಇದೆ, ಒಂದು ಬೈಕ್ ಇದೆ. ಅದ್ರ ಜೊತೆಯಲ್ಲಿ ನಾವೇನಾದರೂ ಫಾರ್ಮ್ ಹೌಸಿಗೆ ತೊಗೊಂಡೋದ್ರೆ ನಾಳೆ ದಿನ ಕ್ಲೀನ್ ಮಾಡೋದು ನಮಗೊಂದು ಸ್ವಲ್ಪ ತಪ್ಪುತ್ತೆ ಅನ್ನೋ ಉದ್ದೇಶದಿಂದ ಒಂದು ವ್ಯಾಕ್ಯೂಮ್ ಕ್ಲೀನರು ಹಾಗೆಯೇ ಒಂದು ವಾಷರ್ನ ತಗೊಳ್ತಾ ಇದ್ದೀವಿ. So let's get into this video. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ವಾಷಿಂಗ್ ಮಿಷಿನ್ನ ಸೆಟಪ್ ಮಾಡೋದು ಹೇಗೆ ಅಂತ ತೋರಿಸ್ತೀವಿ. ಸೊ ಇದರಲ್ಲಿ ಏನು ಬರುತ್ತೆ ಅಂತಂದರೆ, ಫಸ್ಟಿಗೆ 1 ಲೀಟರ್ ಲಿಕ್ವಿಡ್ನ ಹಾಕೊಳ್ಳೋಂತಹ ಫಾರ್ಮ್ can, ಅದ್ರ ಜೊತೆಗೆ 1 ಲೀಟರ್ನ ಫಾರ್ಮ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಒಂದು ವಾಟರ್ ಟ್ಯಾಂಕ್ ಒಳಗಡೆ ಹಾಕುವಂತಹ ಪೈಪು, ಅದ್ರ ಜೊತೆಲಿ ಕೆಳಗಡೆ ಒಂದು ಟ್ರಾಲಿಗೆ ವೀಲ್ಸ್ ಬರುತ್ತೆ, ಆ ವೀಲ್ಸ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವಾಟರ್ ಫಿಲ್ಟರ್ ಇದೆ, ಅದೇ ರೀತಿ ಗನ್ ಕೂಡ ಇದೆ. ಎಸ್, ಎಲ್ಲದನ್ನು ಕೂಡ ಫಿಟ್ಟಿಂಗ್ ಮಾಡಿ ತೋರಿಸ್ತಾರೆ. ಈ ಒಂದು ಪ್ರೀಮಿಯಂ ಗನ್ ಇದೆ, ಅದ್ರ ಜೊತೆ 10 ಮೀಟರ್ಸ್ನ ಪ್ರೀಮಿಯಂ ಪೈಪ್ ಇದೆ. ಕ್ವಾಲಿಟಿ ನೋಡಿ, ತುಂಬಾ ಚೆನ್ನಾಗಿದೆ. ಹೇಗಿದೆ ನೋಡಿ, ಕ್ವಾಲಿಟಿ ತುಂಬಾ ಗಟ್ಟಿ ಇದೆ. ಸೊ I think 10 ವರ್ಷ ಆದ್ರೂ ಇಲಿನೂ ಕೂಡ ಹೆಗ್ಣನೂ ಕೂಡ ತಿನ್ನೋಕ್ಕಾಗಲ್ಲ, ಅಷ್ಟು ಗಟ್ಟಿಯಾಗಿದೆ. ಸೊ ಇಲ್ಲಿ ನೋಡ್ಬೋದು, ಇದು ನಮ್ಮ ಪ್ರೀಮಿಯಂ ಮಿಷಿನ್ನು.
ಸೊ ಮಿಷಿನನ್ನು ಕಂಪ್ಲೀಟಾಗಿ ಸೆಟ್ ಮಾಡಿ ತೋರಿಸ್ತಾರೆ ಇರಿ.
ಇವಾಗ ನೀವಿಲ್ಲಿ ನೋಡ್ಬೋದು, ಅನ್ಬಾಕ್ಸಿಂಗ್ ಮಾಡಿದ್ದಾಯಿತು. ಫಸ್ಟು ಅದಕ್ಕೆ ವೀಲ್ ಫಿಟ್ ಮಾಡ್ತಾ ಇದ್ದಾರೆ. ಯೂಶ್ವಲಿ ಇದು ಹೆಂಗೆ ಕಾಣಿಸುತ್ತೆ ಅಂತ ಹೇಳಿದರೆ, ಕಾರ್ ವಾಷರು ನಮ್ಮದು ಮಷಿನ್ನೇ ಕಾರ್ ಥರ ಕಾಣಿಸುತ್ತೆ. ಫೋರ್ ವೀಲರ್ ಬಂದಂಗೆ ಬರ್ತಾ ಇದೆ ನೋಡಿ. ಎಲ್ಲ ಕೂಡ ಯೆಲ್ಲೋ ಕಲರ್ ಬಂದಿದೆ. ಇದರಲ್ಲೂ ಕೂಡ ಕಲರ್ ಚೂಸ್ ಮಾಡ್ಬೋದು. ಬಟ್ ನಮ್ಗೆ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ಇದನ್ನ ಫಿಟ್ ಮಾಡಿಕೊಡ್ತಾ ಇದ್ದಾರೆ. ನಮ್ಗೆ ಈಸಿ ಆಗಲಿ ಅಂತ ಹೇಳಿ ನಾವಿಲ್ಲೇ ಫಿಟ್ಟಿಂಗ್ ಮಾಡಿ ತಗೊಂಡೋಗ್ತಾ ಇದ್ದೀವಿ. ಯೂಶ್ವಲಿ ನೀವು ಮನೆಗೆ ಹೋಮ್ ಡೆಲಿವರಿ ಮಾಡಿಕೊಂಡ್ರೆ ಅಲ್ಲೂ ಕೂಡ ನೀವು ಅಲ್ಲಿ ಒಂದು ಮೆನು ಕಾರ್ಡ್ ಕೊಟ್ಟಿರ್ತಾರೆ. ಆಸ್ ಯೂಶುವಲ್ ಅದನ್ನ ನೋಡಿ ಯಾವ ರೀತಿ ಅಂತ ಹೇಳಿ ಗೈಡೆನ್ಸ್ ತಗೊಂಡು ಆ ಕಾರ್ಡ್ ನೋಡಿಕೊಂಡು ನೀವು ಫಿಟ್ ಮಾಡ್ಬೋದು. ರಿವ್ಯೂಸ್ ಎಲ್ಲ ನೋಡಿದು ಇಲ್ಲಿ ಬಂದಂಥ ಕಸ್ಟಮರು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಮತ್ತು ಅದ್ರ ಜೊತೆಗೆ ಅಲ್ಲೂ ಕೂಡ ಸ್ಪ್ಯಾನರ್ ಎಲ್ಲ ಕೊಟ್ಟಿರ್ತಾರೆ, ಯಾವ್ಯಾವ ಸೈಜ್ಗೆ ಅಂತ ಹೇಳಿ ಅದರಲ್ಲೇ ಇರುತ್ತೆ. ಅದನ್ನ ಟೈಟಾಗಿ ಫಿಟ್ ಮಾಡ್ಬೋದು.
ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಸೊ ನಮ್ಮ ನಂಬರ್ ಕೂಡ ಮಿಷಿನ್ ಮೇಲೆನೇ ಇರುತ್ತೆ.
ಎಸ್.
ನೀವು ವಿಡಿಯೋ ಕಾಲ್ ಮಾಡಿದ್ರು ಕೂಡ ನಿಮಗೆ ಇನ್ಸ್ಟಾಲೇಷನ್ ಡೌಟ್ ಇದ್ರೆ, ಏನೇ ಡೌಟ್ ಇದ್ರೂ ನಮ್ಮ ಮಿಷಿನ್ ಮೇಲೆ ನಮ್ಮ ನಂಬರ್ ಇರುತ್ತೆ. ಸೊ ಅದರಲ್ಲಿ ವಾಟ್ಸಪ್ ಮುಖಾಂತರ ನೀವು ವಿಡಿಯೋ ಕಾಲ್ ಮಾಡಿ ನೀವು ಇನ್ಸ್ಟಾಲೇಷನ್ ಆಗಿರ್ಬೋದು, ಮೈನರ್ ಡೌಟ್ಸ್ ಆಗಿರ್ಬೋದು, ಮೇಜರ್ ಡೌಟ್ಸ್ ಆಗಿರ್ಬೋದು ಕೇಳಿಬಿಟ್ಟು ಯೂಸ್ ಮಾಡ್ಬೋದು. ಎನಿ ಟೈಮ್ ನಾವು ಅವೈಲೇಬಲ್ ಇರ್ತೀವಿ.
ಓಕೆ, ಸೊ ಇವಾಗ ಬೇಸ್ನ ಫಿಟ್ಟಿಂಗ್ ಮಾಡಿದ್ರು, ಅಂದರೆ ಈ ವೀಲ್ಸ್ನ ಫಿಟ್ಟಿಂಗ್ ಮಾಡಿದ್ರು. ಸರ್, ಟೈಟ್ ಇದೆಯಾ ಇವಾಗ?
100% ಏನಿಲ್ಲ, ನೀವು ಆರಾಮಾಗಿ ಟ್ರಾಲಿ ಥರ ಎಲ್ಲಿ ಬೇಕಾದರೂ ತೊಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಸೊ ಸಿಂಪಲ್ ಇರುತ್ತೆ ಫಿಟ್ಟಿಂಗ್ ಎಲ್ಲ. ಸೊ ಇನ್ಲೆಟಿಗೆ ನೋಡಿ, ಇದು ವಾಲ್ ಕಾಣ್ತಾ ಇರ್ಬೋದು ನಿಮಗೆ. ಸೊ ಇಲ್ಲಿ ಇನ್ಲೆಟ್ ಬರುತ್ತೆ. ಸೊ ಔಟ್ಲೆಟ್ ಬಂದ್ಬಿಟ್ಟು ನಿಮಗೆ ಔಟ್ಲೆಟು ಇದು ಈ ಕಡೆ ಬರುತ್ತೆ. So inlet pipe, outlet pipe ನಿಮಗೆ ಫಿಕ್ಸಿಂಗು ಪಟ್ ಅಂತ ತೋರಿಸ್ಕೊಡ್ತೀನಿ ನೋಡಿ, ತುಂಬಾ ಸಿಂಪಲ್ ಆಗಿರುತ್ತೆ.
okay ಓಕೆ, ಸೊ ಈ ಮಿಷಿನ್ನ ಪ್ರೈಸ್ ಬಂದ್ಬಿಟ್ಟು ಎಷ್ಟು ಅಂತ ಹೇಳಿ ನಾನು ಈ ವಿಡಿಯೋದ ಕೊನೆಯಲ್ಲಿ ರಿವೀಲ್ ಮಾಡ್ತೀನಿ. ಪ್ರೀಮಿಯಂ ಕ್ವಾಲಿಟಿ ಪೈಪ್ ಇದೆಯಲ್ಲ, ಈ ಪೈಪ್ನ ತೊಗೊಂಡು ಬಂದು ಫಿಟ್ಟಿಂಗ್ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಇದನ್ನ ನಮ್ಮ ಮನೆಯಲ್ಲಿ, ನಮ್ಮ ಫಾರ್ಮ್ ಹೌಸಲ್ಲಿ ಹೇಗೆ ಯೂಸ್ ಮಾಡ್ತೀವಿ ಅಂತ ನಾವಿನ್ನೊಂದು ಜಸ್ಟ್ 1 or 2 days ಈ ವಿಡಿಯೋ ಬಂದ ನಂತರ ನಾವು ಇದನ್ನು ಹೇಗೆ ಯೂಸ್ ಮಾಡಿದ್ದೀವಿ ಅನ್ನೋದನ್ನು ಕೂಡ ನಾವು ತೋರಿಸ್ತೀವಿ. ಭಯ, ಈ ಮಿಷಿನ್ನ ಗ್ಯಾರಂಟಿ ಎಷ್ಟು ವರ್ಷ?
ಸೊ ನಿಮಗೆ ಇದರಲ್ಲಿ 12 ವರ್ಷ ಸರ್ವಿಸ್ ವಾರಂಟಿ ಕಂಪ್ಲೀಟ್ ಸಿಗುತ್ತೆ. ಸೊ ನೀವು ತೊಗೊಂಡೋಗಿ 6 ಮಂತ್ಸ್ ಒಳಗಡೆ ಏನಾದರೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆಗಿ ನಿಮಗೆ ಮೋಟರ್ ಏನಾದರೂ ಕೆಟ್ಟೋಯ್ತಂದರೆ, ಸೊ ಅಪ್ ಟು 6 ಮಂತ್ಸ್ವರೆಗೂ replacement, motor winding replacement guarantee ಕೊಡ್ತೀನಿ. ಅಪ್ ಟು 12 ವರ್ಷದವರೆಗೂ ಸರ್ವಿಸ್ ವಾರಂಟಿ ಕೂಡ ಫ್ರೀ ಕೊಡ್ತೀನಿ. ಸ್ಪೇರ್ಸ್, ಏನೇ ಒಂದು ಸ್ಪೇರ್ಸ್ ಹೋದರೆ ಅವನಿಗೆ ಒಂದು minimum charges 200 to 300 rupees spares ಆಗುತ್ತೆ. ಸ್ಪೇರ್ಸಿಗೆ ಮಾತ್ರ ಚಾರ್ಜ್ ಮಾಡ್ತಾರೆ. ಸರ್ವಿಸ್ ಚಾರ್ಜು ಕಂಪ್ಲೀಟ್ಲಿ 12 ಇಯರ್ಸ್ವರೆಗೂ ಫ್ರೀ ಇರುತ್ತೆ.
ಓಕೆ, ಕ್ವಿಕ್ ಆಗಿ ಫಿಕ್ಸ್ ಮಾಡಿಬಿಡೋಣ.
ಹೌದು ನೋಡಿ, ಈ ರೀತಿ ನಿಮಗೆ ಇನ್ಲೆಟ್ ಪೈಪ್ ನೋಡೋಕ್ಕೆ ಸಿಗುತ್ತೆ. ಸೊ ಈ ಪೈಪ್ನ ನೀವು ಡೈರೆಕ್ಟ್ ಆಗಿ ನಿಮ್ಮ ಡ್ರಮ್ಮು ಅಥವಾ ಸಂಪಲ್ಲಿ ಹಾಕಿ ಯೂಸ್ ಮಾಡ್ಬೋದು. ನೀವು ನಿಮ್ಮ ಮನೇಲಿ ಟ್ಯಾಪ್ ಇದೆ ಅಂದ್ರೆ ಏನು ಟೆನ್ಷನ್ ಇಲ್ಲ. ಈ ಪೈಪ್ನ ನೀವು ಬೇಕಂದ್ರೆ ಎಷ್ಟು ಬೇಕಾದ್ರೂ ಉದ್ದ ಮಾಡ್ಕೋಬೋದು. ಈ ಫುಟ್ವಾಲ್ನ ತೆಗೆದ್ಬಿಟ್ಟು ಡೈರೆಕ್ಟ್ ಟ್ಯಾಪ್ ಕನೆಕ್ಷನ್ಗೆ ಹಾಕೊಳ್ಳೋಕ್ಕೂ ಕೂಡ ನಾವು ಅಟ್ಯಾಚ್ಮೆಂಟ್ ಕೂಡ ಕೊಡ್ತೀವಿ. ಸೊ ಆ ಅಟ್ಯಾಚ್ಮೆಂಟ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ. ಇಲ್ಲಿ ಕಾಣ್ತಾ ಇರ್ಬೋದು. ಸೊ ಈ ಅಟ್ಯಾಚ್ಮೆಂಟು ನೀವು ಡೈರೆಕ್ಟ್ ಆಗಿ ಹಾಕ್ಬಿಟ್ಟು ನಿಮ್ಮ ಟ್ಯಾಪಿಗೆ ಹಾಕ್ಬಿಟ್ಟು ಡೈರೆಕ್ಟ್ ಮಿಷಿನ್ಗೂ ಕೊಡ್ಬೋದು.
ಓಕೆ.
ಸೊ ನಿಮಗೆ ಸಿಂಪಲ್ ಆಗಿ ಫಿಟ್ಟಿಂಗ್ ತೋರಿಸ್ತೀನಿ ನೋಡಿ. ಇದು ಎಲ್ಲೋ ಒಂದು ನೀರಲ್ಲಿ ಹಾಕ್ಬಿಟ್ಟು ನೀವು ಇಲ್ಲಿ ಇನ್ಲೆಟ್ ತೋರಿಸಿ, ಇಲ್ಲಿ ಮುಂದೆ ಇಲ್ಲಿ ಕಾಣ್ತಾ ಇರ್ಬೋದು, ರೈಟ್ ಸೈಡ್ ನಿಮಗೆ ಇನ್ಲೆಟ್ ಇದೆ ನೋಡಿ.
ಓಕೆ.
ಇದು ಟಕ್ ಅಂತ ಹಿಂಗೆ ಕುತ್ಕೊಳ್ಳುತ್ತೆ.
ಇದು ಪ್ರಾಪರಾಗಿ ಕೂತ್ಕೊಂಡಿದೆ, ಹಿಂಗೆ ಎಳೆದ್ರೂ ಬರಲ್ಲ.
ಸೌಂಡ್ ಬರಬೇಕು.
ಹೌದು, ಸೌಂಡ್ ಬಂದರೆ ನಿಮಗೆ ಕುಂತಿದೆ ಅಂತ ಅರ್ಥ.
ಓಕೆ
ಸೊ ರೈಟ್ ಸೈಡ್ ಇನ್ಲೆಟ್ ಆಯಿತು, ಲೆಫ್ಟ್ ಸೈಡ್ ಬಂದುಬಿಟ್ಟು ಔಟ್ಲೆಟು. ಔಟ್ಲೆಟ್ ವಿಚಾರಕ್ಕೆ ಬಂದರೆ ಇದೆರಡು ಸೇಮ್ ಇರುತ್ತೆ.
Okay
so both side same ಇರೋದ್ರಿಂದ ನೀವು ಯಾವ್ದು ಪೈಪು ಯಾವ ಕಡೆ ಬೇಕಾದರೂ ಹಾಕ್ಕೋಬೋದು. ಒಂದು ಮಿಷಿನಿಗೆ ಕುತ್ಕೊಳ್ಳುತ್ತೆ, ಒಂದು ಗನ್ನಿಗೆ ಕುತ್ಕೊಳ್ಳುತ್ತೆ.
ಓಕೆ.
ಸೊ ಇದು ಮಿಷಿನಿಗೆ ಕುತ್ಕೊಳ್ಳತಕ್ಕಂಥದ್ದು ಇಷ್ಟೇ, ತುಂಬ ಸಿಂಪಲು.
ಹ್ಮ್ ಹ್ಮ್
ಸ್ಕ್ರೂ ಡ್ರೈವರು, ಸ್ಪಾನರು ಏನು ಬೇಕಾಗಿರೋದಿಲ್ಲ, ಕೈಯಲ್ಲೇ ಆರಾಮಾಗಿ ಫಿಟ್ ಮಾಡ್ಕೋಬೋದು
ಎಸ್.
ನೋಡಿ, ಇಷ್ಟೇ. ಆಮೇಲೆ ಗನ್ನಿಗೂ ಅಷ್ಟೇ ನೋಡಿ, ಗನ್ನಿಗೆ ಕೂರಿಸ್ಬೇಕಂದ್ರೆ ಸಿಂಪಲ್ ಆಗಿರುತ್ತೆ. ಜಸ್ಟ್ ಇದನ್ನ ಪ್ರೆಸ್ ಮಾಡಿ. ಸೊ ಇದನ್ನ ಪ್ರೆಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ನೀವು ಕೈಯಲ್ಲೇ ಟೈಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆನಾ?
ಓಕೆ.
ಸೊ ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ ನಿಮಗೆ ಒಂದು ಎಕ್ಸ್ಟೆನ್ಷನ್ ರಾಡ್ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಇದು Short gun.
ಓಹ್, ಏಕೆ ಅದು? Okay.
So ನಿಮಗೆ ಲಾಂಗ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಉದ್ದ ದೂರ ನಿಂತ್ಕೊಂಡು ನೀವು ವಾಶ್ ಮಾಡಬೇಕು, ಫ್ಲೋರ್ ಕ್ಲೀನ್ ಮಾಡಬೇಕು, ಸಿಂಟ್ಯಾಕ್ಸ್ ಒಳಗಡೆ ಹಾಕಿ ಕ್ಲೀನ್ ಮಾಡಬೇಕು, ಅಂಡರ್ ಬಾಡಿಯಲ್ಲಿ ಕ್ಲೀನ್ ಮಾಡಬೇಕು ಕಾರಿಗೆ ಅಂದರೆ ಇದು ಮುಂದೆ ಗನ್ನಿನ ಮುಂದಿನ ಪಾರ್ಟು ತಕ್ಕೊಳ್ಳಿ, ತೆಗೆದುಬಿಟ್ಟು ಇದನ್ನು ಹಾಕ್ಕೊಳ್ಳಿ. ಇದು ನಿಮಗೆ one of the long gun ಅಂತಾನು ಹೇಳ್ಬೋದು.
ಓಕೆ.
ಸೊ ಲಾಂಗ್ ಗನ್ ಕೂಡ ಮಾಡಿ ಯೂಸ್ ಮಾಡ್ಕೋಬೋದು.
ಏನು ಹಳೆ ಕಾಲದ್ದು ನಾಡು ಬಂದೂಕ್ ತರ ಕಾಣಿಸ್ತಾ ಇದೆ.
ಹೌದು, ನೀವು KGF ಅಲ್ಲಿ ಕಲಾಶ್ನಿಕೋವ್ ನೋಡಿದ್ದೀರಾ, ಅದೇ ಥರ ನಮ್ಮದು ಇದು ಹೆವಿ ಡ್ಯೂಟಿ ಮಿಷಿನು, ಒಂಥರ ಮಿನಿ ಬಾಹುಬಲಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ ಹಾ. ಟನ್ ಡನ್ ಡನ್. ಆ
ಓಕೆನಾ?
ಹಾಕ್ರಪ್ಪ KGF music.
ನೋಡಿ, ಈ ರೀತಿ ಬರುತ್ತೆ.
ಟನ್ done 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 done.
So ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಸ್ಪೆಷಾಲಿಟಿ ನಿಮಗೆ,
ಮತ್ತೆ ಅದ್ರ ಸ್ಪೆಷಾಲಿಟಿ ಇದೆಯಾ?
ಏನಪ್ಪ ಅಂದರೆ ನಾರ್ಮಲ್ ಆಗಿ ಎಲ್ಲರೂ ಪ್ರೆಷರ್ ವಾಷರ್ ನೋಡಿರ್ತಾರೆ. ಸೊ ಫಾರ್ಮ್ ವಾಷಿಂಗ್ ಕಿಟ್ಟು ಸಪ್ರೇಟಾಗಿ ತೊಗೋಬೇಕಂತಾರೆ. ಸೊ ನಮ್ಮಲ್ಲಿ ನಿಮಗೆ foam washing kit including foam liquid ಕೂಡ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಈ ಒಂದು ಅಟ್ಯಾಚ್ಮೆಂಟ್ನ ಇಲ್ಲಿ ಇದನ್ನು ಪ್ರೆಸ್ ಮಾಡಿ ಇದನ್ನು ಥ್ರೆಡ್ ಸಿಸ್ಟಮಲ್ಲಿ ಹಾಕ್ಬಿಟ್ಟು, ಸೊ ನಾವು ಕೊಡ್ತಕ್ಕಂಥ ಫಾರ್ಮು, ಸೊ 100 ml ಇಲ್ಲ 200 ml foam liquid ಹಾಕ್ಕೊಂಡು ಮಿಕ್ಕಿದೆಲ್ಲ ನೀವು 900 ml water ಹಾಕ್ಕೊಳ್ಳಿ.
ಹ್ಮ್ ಹ್ಮ್
ವಾಟರ್ ಹಾಕ್ಬಿಟ್ಟು ಜಸ್ಟ್ ಇದನ್ನು ಪ್ರೆಸ್ ಮಾಡಿದ್ರೆ ಸಾಕು.
ಹ್ಮ್ ಓಕೆ.
ಸೊ ಕಂಪ್ಲೀಟ್ ಫಿಟ್ಟಿಂಗ್ ಆಯಿತು. ಸೊ ಇದರಲ್ಲಿ ನಿಮಗೆ ಫ್ರಂಟ್ ಫೇಸಲ್ಲಿ ನಿಮಗೆ ಈಗ ನಿಮಗೆ ಹಾರಿಜೆಂಟಲ್ ಶೇಪ್ ಬರುತ್ತೆ, ವರ್ಟಿಕಲ್ ಶೇಪ್ ಬರುತ್ತೆ.
ಹ್ಮ್
ನಿಮಗೆ ಯಾವ್ದು ಇಷ್ಟ ಅದು ಇಟ್ಕೊಂಡು ನೀವು ಅಡ್ಡಡ್ಡ ಇಟ್ಕೊಂಡ್ರೆ ಅಡ್ಡಡ್ಡ ಫಾರ್ಮಿಂಗ್ ಬರುತ್ತೆ.
ಓಕೆ.
ಉದ್ದುದ ಬೇಕಂದರೆ ಉದ್ದುದ ಮಾಡ್ಕೋಬೋದು.
ಹ್ಮ್ ಹ್ಮ್
ಸೊ ಇದು ಫಾರ್ಮಿಂಗು ಕೂಡ ನಿಮಗೆ ಯೂಸ್ ಆಗಿಬಿಡುತ್ತೆ.
ಓಕೆ. ವಾಟರ್ ಗನ್ನಲ್ಲಿ ಏನೆಲ್ಲ ಡಿಫ್ರೆನ್ಸ್ ಬರುತ್ತೆ ತೋರಿಸಿ
ಸೊ ವಾಟರ್ ಗನ್ನಲ್ಲಿ ನಿಮಗೆ 0 to 45 ಡಿಗ್ರಿವರೆಗೂ ನಾಸಲ್ನ ಚೇಂಜ್ ಮಾಡ್ಕೋಬೋದು.
ಒಂದ್ ಸೆಕೆಂಡ್.
ವಾಟರ್ ಪ್ರೆಷರ್ ಕಂಟ್ರೋಲಲ್ಲಿ ನಿಮಗೆ 0 to 45 ಡಿಗ್ರಿವರೆಗೂ ಆ್ಯಂಗಲಲ್ಲಿ ನೀವು ವಾಟರ್ ಪ್ರೆಷರ್ ಕಂಟ್ರೋಲ್ ಮಾಡ್ಕೋಬೋದು.
ಹಾ, ಇಲ್ಲ.
ಇದು ಓಪನ್ ಇದ್ರೆ ಇದು 0 degree, up to 0 ಬರುತ್ತೆ.
okay.
ನೀವು ಎಷ್ಟೆಷ್ಟು ರೊಟೇಟ್ ಮಾಡ್ಕೊತೀರಾ, ಫುಲ್ಲು ರೊಟೇಟ್ ಮಾಡಿಬಿಟ್ರೆ 45 ಡಿಗ್ರಿ ಆ್ಯಂಗಲಲ್ಲಿ ನಿಮಗೆ ನೀರು ಸ್ಪ್ರೆಡ್ ಆಗಿ ಬರುತ್ತೆ.
ಇದು ತುಂಬಾ ಪ್ರೆಷರ್ ಆಗಿ ಬರುತ್ತೆ.
ಹೌದು, ಪ್ರೆಷರ್. ಮತ್ತೆ ಇಲ್ಲಿ ನಿಮಗೆ ಪ್ರೆಷರ್ ಕಂಟ್ರೋಲ್ ಆಗ್ತಾ ಇಲ್ಲ, ನನಗೆ ಇನ್ನೂ ಕಡಿಮೆ ಬೇಕು ಅಂದರೆ ಇಲ್ಲಿ ಒಂದು ಪ್ರೆಷರ್ ಕಂಟ್ರೋಲ್ ನಾಬ್ ಕೊಟ್ಟಿದ್ದೀವಿ.
ಹ್ಮ್
ಸೊ ಇದನ್ನ ಲೂಸ್ ಮಾಡೋದ್ರಿಂದ ಪ್ರೆಷರ್ ಡೌನ್ ಆಗುತ್ತೆ, ಇದನ್ನ ಟೈಟ್ ಮಾಡೋದ್ರಿಂದ ಪ್ರೆಷರ್ ಹೈ ಆಗುತ್ತೆ.
ಓಕೆ.
ಸೊ ಅದು ಇಂಡಿಕೇಶನ್ಗೋಸ್ಕರ ಒಂದು ಮೀಟ್ರ್ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಮೀಟರ್ ಗೇಜು. ನೀವು ಗನ್ ಹಿಡಿದಾಗ ಇದು ಬರುತ್ತೆ.
ಇದು ಆನ್ ಆಫ್.
ಹೌದು, ಇದು ಆನ್ ಆ್ಯಂಡ್ ಆಫ್.
ಒಂದೇ ಬಟನಲ್ಲಿ ಆಟ ಆಡೋದಷ್ಟೇ.
ಒಂದೇ ಒಂದೇ ಬಟನ್ ಅಂತನಿಲ್ಲ. ಈಗ ಒಂದ್ಸತಿ ನೀವು ಇನ್ಸ್ಟಾಲ್ ಮಾಡಿ, ಇದು ಒಂದ್ಸತಿ ಮಿಷಿನ್ ಸೆಕ್ಷನ್ ತೊಗೊಂಡ್ಬಿಟ್ರೆ ಇಡೀ ಮಿಷಿನ್ ಕಂಟ್ರೋಲು ಈ ಟ್ರಿಗರಲ್ಲಿ ಇರುತ್ತೆ.
ಓಕೆ.
ಇದನ್ನ ಹಿಡಿದ್ರೆ ವಾಟರ್ ಸಪ್ಲೈ ಬರುತ್ತೆ, ಕರೆಂಟ್ ಸಪ್ಲೈ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಬಿಟ್ಟರೆ ವಾಟರ್ ಸಪ್ಲೈ ಸ್ಟಾಪ್ ಆಗುತ್ತೆ, ಕರೆಂಟ್ ಸಪ್ಲೈ ಸ್ಟಾಪ್ ಆಗುತ್ತೆ.
ಓಕೆ, ನಾ ಮಿಸ್ಸಾಗಿ ಆಫ್ ಮಾಡಿಲ್ಲ ಅಂದ್ರೆ ಏನು ತೊಂದರೆ ಆಗಲ್ಲ.
ಏನು ಟೆನ್ಷನ್ ಇಲ್ಲ, ಇಲ್ಲೇ ಆಪ್ರೇಟು. ನೀವು ಗನ್ ಹಿಡಿದ್ರೆ ಮಾತ್ರ ಪವರ್ ತಗೊಳುತ್ತೆ, ಗನ್ ಬಿಟ್ಟರೆ ಮಾತ್ರ ಪವರ್ ಹಂಗೆ ಸ್ಟಾಪ್ ಆಗುತ್ತೆ.
ನಾನು ಡೆಮೋ ನೋಡಿದ್ನಲ್ಲ, ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ನನ್ನ ಕಾರೇ ರೆಡಿ ಆಗೋಯ್ತು.
ಹೌದು, ಈ ಗನ್ನ ಯಾವತ್ತೂ ಅಷ್ಟೇ ಪಟ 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 ಅಂತ ಹೊಡಿಯಕ್ಕೆ ಹೋಗ್ಬೇಡಿ. ಒಂದ್ಸತಿ ಹಿಡಿದ್ರೆ minimum 2 or 3 minutes, up to ನೀವು 1 hour, 1.5 hour ಹಿಡಿದ್ರು ಏನಾಗಲ್ಲ.
ಬನ್ನಿ ಇವಾಗ ಡೆಮೋ ನೋಡೋಣ.
ಇದರಲ್ಲಿ ವಿತಿನ್ 20 ಸೆಕೆಂಡ್ಸ್ ಒಳಗಡೆ ನಿಮಗೆ ಗನ್ ಲೋಡ್ ಆಗಿಬಿಟ್ಟು ಪ್ರೆಷರ್ ಬರುತ್ತೆ.
ಅಲ್ಲಿ ಹೋಗ್ತಾ ಇದೆ ಏರ್ ಔಟ್.
ಏರ್ ಔಟ್ ಆಗ್ತಾ ಇರೋದು. ಹೌದು. ಸೊ ನೋಡಿ, ಸ್ಪ್ರೆಡ್ಡಲ್ಲಿ ಇದೆ ಇದು. ನೀವು ಓಪನ್ ಮಾಡಿ ಶಾರ್ಪ್ ಬರುತ್ತೆ. ಸೊ ಓಪನ್ ಮಾಡಿ, ಇಲ್ಲಿ ನೋಡಿ, ಇದು ಓಪನ್ ಮಾಡಿ ಶಾರ್ಪ್ ಬರುತ್ತೆ.
ಫುಲ್ ಪ್ರೆಷರ್ ಇದೆ, ಹೈ ಪ್ರೆಷರ್ ಬೈ.
ಹೌದು, ಇದು ಹೈ ಪ್ರೆಷರ್.
ಈ ಕೈ ಹಿಡಿದ್ರೆ ಅಷ್ಟೇ.
ನೀವು ಕೈ ಹಿಡಿಯೋಕ್ಕಾಗಲ್ಲ, ಹಿಡಿದ್ರೆ ಮಾತ್ರ ನಿಮಗೆ ಏಟ್ ಬೀಳುತ್ತೆ. ನೋಡಿ, ಸುಮ್ಮನೆ ಹಿಂಗೆ ಹಿಡಿದು ನೋಡಿ, ಬರೀ ಹಿಂಗೆ ಅನ್ನಿ, ನೀವು ಕೈ ಹಿಂಗೆ ಅನ್ನಿ.
ಓ ಬೈ, ಹೆವಿ ಹೊಡಿತಾ ಇದೆ ಬೈ, ಕಮ್ಮಿ ಮಾಡಿ ಬೈ.
<laughs> ಹೌದು, ಇಲ್ಲಿ ಬೇಕಂದ್ರೆ ನೀವು ನೋಡಿ ಪ್ರೆಷರ್ನ ಕಡಿಮೆ ಮಾಡ್ತೀನಿ. ಇದು ಲೂಸ್ ಮಾಡೋದ್ರಿಂದ ನೀವು ಆರಾಮಾಗಿ ಅದರಲ್ಲಿ ಮುಟ್ಕೋಬೋದು. ಈಗ ಮುಟ್ಟಿದ್ರೆ ಏನು ಅಷ್ಟೊಂದು ಏಟ್ ಬೀಳಲ್ಲ,
ಹೆವಿ ಫೋರ್ಸ್ ಅಲ್ಲ
ಮುಟ್ಟಿ ಏನಾಗಲ್ಲ.
ಈಗಲೂ ಫೋರ್ಸ್ ಬರ್ತಾ ಇದೆ
ಹೌದು,
ಅಂದ್ರೆ 1 ಅವರ್ ಆಗುತ್ತೆ.
ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಓಕೆ, ಈ ಥರದೊಂದಿದ್ರೆ ಒಂದು 7-8 ಗಾಡಿನ ಒಂದೇ ಸಲ ಕ್ಲೀನ್ ಮಾಡ್ಕೊಂಬೋದು.
100%. 8 ಗಾಡಿ ಒಂದೇ ಸತಿ ನಿಲ್ಲಿಸಿ. ಈ ಹಬ್ಬ ಹುಣ್ಣಿಮೆಗಳಲ್ಲಿ ಏನಾಗುತ್ತಂದ್ರೆ ನಮ್ದೆಲ್ಲ ವೆಹಿಕಲ್ ಒಂದೇ ಸತಿ ವಾಶ್ ಮಾಡಬೇಕಾಗಿರುತ್ತೆ, ಆರಾಮಾಗಿ ವಾಶ್ ಮಾಡ್ಕೋಬೋದು.
ಬಿಡು.
ಎಸ್,
ಆಫ್ ಮಾಡ್ತಿದ್ದಂಗೆನೆ ಆಫ್ ಆಗುತ್ತೆ ಬೈ.
ಗನ್ ಬಿಟ್ಟ ತಕ್ಷಣ ಆಫ್ ಆಗುತ್ತೆ, ಕಂಪ್ಲೀಟ್ ಸ್ಟಾಪ್ ಆಗುತ್ತೆ.
ವಾವ್, ಡೆಮೋ ನೋಡಿದ್ದಾಯ್ತು.
ಈ ಮಿಷಿನ್ನ ಪರ್ಚೇಸ್ ಮಾಡಿದ್ದು ಆಯ್ತು.
<laughs>
ಓಕೆ,
ನಾವಂತೂ ಈ ಮಿಷಿನ್ನ ತಗೊಂಡಿದೀವಿ, ನಮ್ಗೆ ಇಷ್ಟ ಆಯ್ತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. AS ಪ್ರೈಮ್ಗೆ ತಪ್ಪದೆ ವಿಸಿಟ್ ಮಾಡಿ. ನಾವು ತಗೊಂಡಿದ್ದೀವಲ್ಲ ಈ ಮಾಡೆಲ್ನ ಚೂಸ್ ಮಾಡಿ ಅಂತ ನಾನು ಎಲ್ರಿಗೂ ರೆಫರ್ ಮಾಡ್ತೀನಿ. ಯಾಕೆಂತಂದರೆ ಎರಡಕ್ಕಿಂತ ಹೆಚ್ಚು ಗಾಡಿಗಳಿದ್ರೆ ಇದು ಬೆಸ್ಟ್ ಮಾಡೆಲ್ ಅನ್ಸುತ್ತೆ.
ಹೌದು,
ಮಾರ್ಕೆಟಲ್ಲಿ ನಾನು ನೋಡಿದ ಪ್ರಕಾರ ಕಾಂಪಿಟೇಟಿವ್ ಪ್ರೈಸ್ ಕೊಡ್ತಾ ಇದ್ದಾರೆ. ಈ ಪ್ರೈಸ್ಗಿಂತ ಕಡಿಮೆ ಮಾರ್ಕೆಟಲ್ಲಿ ನಿಮ್ಗೆಲ್ಲೂ ಸಿಗಲ್ಲ, ಇದಂತೂ ಗ್ಯಾರಂಟಿ. ಹಾಗಾಗಿನೇ ನಾನು ನಂದಿನಿ ಇಬ್ಬರೂ ಇವತ್ತು AS ಪ್ರೈಮಿಗೆ ಬಂದಿದ್ದೀವಿ. ಸೊ ನೀವು ಕೂಡ ಕಾರ್ ವಾಷರ್ ಏನಾದ್ರು ನೋಡ್ತಾ ಇದ್ರೆ ತಪ್ಪದೆ AS ಪ್ರೈಮ್ನ ವಿಸಿಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರು ಹಾಗೆ ಅಡ್ರೆಸ್ನ ಎರಡೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಪ್ಪದೆ ಚೆಕ್ಔಟ್ ಮಾಡಿ.
ಈಗ ನೋಡಿ ಎಲ್ಲ ಕೆಲಸ ಮುಗೀತಲ್ಲ, ಕೆಲಸ ಮುಗಿದ್ಮೇಲೆ ಫಸ್ಟ್ ಇಲ್ಲಿ ಆಫ್ ಮಾಡಿ.
ಹಾಂ, ಓಕೆ, ಹಾಂ
ಫಸ್ಟ್ ಇಲ್ಲಿ ಆಫ್ ಮಾಡಿಬಿಟ್ಟು ಇದು ಡೈರೆಕ್ಟಾಗಿ ತೆಗೆದ್ರೆ ಇದು ಎಲ್ಲ ತೆಗ್ದಿಡ್ಬೇಕಂದ್ರೆ ಡೈರೆಕ್ಟಾಗಿ ಬರಲ್ಲ.
ಹಾಂ
ಮಿಷಿನ್ ಆಫ್ ಆದಮೇಲೆ ಇದನ್ನು ಒಂದ್ಸತಿ ಏರ್ ಔಟ್ ಮಾಡಿ.
ಹ್ಞೂ
ಏರ್ ಔಟ್ ಆದಮೇಲೆ ನೋಡಿ ಎರಡು ಬೆರಳಲ್ಲಿ ಬಂದ್ಬಿಡು.
ಓಕೆ, ಹಾಂ
ಓಕೆನಾ? ಏರ್ ಔಟ್ ಮಾಡ್ದಲ್ಲಿ ನೀವು ತೆಗೆದ್ರೆ ಯಾವುದೇ ಕಾರಣಕ್ಕೂ ಇದು ಓಪನ್ ಆಗಲ್ಲ, ಸರಿನಾ?
ಓಕೆ, ಹ್ಞೂ
ಇದೊಂದಾಯ್ತು. ನೆಕ್ಸ್ಟ್ ಈಗ ನೀವು ಯೂಸ್ ಮಾಡ್ತಾ ಇಲ್ಲ, ಒಂದು 8-10 ದಿವಸ ಯೂಸ್ ಮಾಡ್ತಾ ಇಲ್ಲ, ಇನ್ಲೆಟ್ನ ತೆಗೆದ್ಬಿಡಿ.
ಹ್ಞೂ ಓಕೆ ಓಕೆ, ಹಾಂ
ತೆಗೆದ್ಬಿಟ್ಟು ಖಾಲಿ ಮಿಷಿನ್ನ ಒಂದು 10 to 20 seconds ಓಡಿಸಿ.
ಹಾಂ
ಇದರಲ್ಲಿ ಪೈಪಲ್ಲಿ ನೀರಿದ್ರೆ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ
ಸರಿನಾ? 10 to 20 seconds ಓಡಿಸೋದ್ರಿಂದ ಒಳಗಡೆ ನೀರು ಏನಾದರೂ ಇದ್ರೆ ಅದು ಜಾಮ್ ಆಗಲ್ಲ. ಹಾರ್ಡ್ ವಾಟರ್, ಸಾಲ್ಟ್ ವಾಟರ್ ಇದ್ರೆ ನಿಮಗೆ ಪ್ರಾಬ್ಲಮ್ ಬರಲ್ಲ.
ಆಚೆ ಬಂದ್ಬಿಡತ್ತೆ.
ಸೆಕ್ಷನ್ ತಗೋಬೇಕು. ಹೌದು, ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ.
ಡನ್.